ಸಾವಿರಾರು ವರ್ಷಗಳಿಂದಲೂ ಪ್ರತಿ ಮುಂಜಾನೆಯೂ ಸಂಜೆಯೂ ಯೆಹೂದ್ಯರು ತಮಗೆ ಬಹಳ ಸುಪರಿಚಿತವಾದ ಈ ವಾಕ್ಯಗಳನ್ನು ಹೇಳಿ ಪ್ರಾರ್ಥಿಸುತ್ತಾ ದೇವರ ಮೇಲಿನ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸುತ್ತಿದ್ದರು. ಅವುಗಳನ್ನು ಶೆಮಾ ಎಂದು ಕರೆಯುತ್ತಾರೆ. ಇಸ್ರಾಯೇಲರೇ, ಕೇಳಿರಿ, ನಮ್ಮ ದೇವರಾದ ಯೆಹೋವನು ಒಬ್ಬನೇ ದೇವರು. ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ಶಮಾದಲ್ಲಿರುವ ಮೊದಲನೆಯ ಪದ ಕೇಳಿರಿ ಅಥವಾ ಆಲಿಸಿರಿ. ಹಿಬ್ರಿಯ ಭಾಷೆಯಲ್ಲಿ ಇದನ್ನು ಶಮ ಎಂದು ಉಚ್ಚರಿಸುತ್ತಾರೆ. ಈ ಪದದಿಂದಲೇ ಈ ಪ್ರಾರ್ಥನೆಗೆ ಈ ಹೆಸರು ಬಂದಿದೆ. ಶಮ ಎಂಬುದು ಇಬ್ರಿಯ ಬೈಬಲ್ನಲ್ಲಿ ಸಾಮಾನ್ಯವಾಗಿ ಕಾಣುವ ಪದ. ಅದೇಕೆ ಎಂಬುದು ಕೂಡ ಸ್ಪಷ್ಟವಾಗಿ ಗೊತ್ತು. ಕೇಳಿಸಿಕೊಳ್ಳುವುದು ವಿಶ್ವದೆಲ್ಲೆಡೆ ನಡೆಯುವ ಕ್ರಿಯೆಯಾಗಿದೆ. ಜ್ಞಾನೋಕ್ತಿಗಳು 20ನೇ ಅಧ್ಯಾಯದಲ್ಲಿ ಹೇಳಿರುವಂತೆ ಅದು ನಮ್ಮ ಕಿವಿಗೆ ಸಂಬಂಧಪಟ್ಟಂತದ್ದಾಗಿದೆ. ಕೇಳುವ ಕಿವಿ, ನೋಡುವ ಕಣ್ಣು ಇವೆರಡನ್ನೂ ಯೆಹೋವನು ನಿರ್ಮಿಸಿದ್ದಾನೆ. ಇದು ಪ್ರಾಥಮಿಕ ಅಂಶವಷ್ಟೇ. ಆದರೆ ಹಿಬ್ರಿಯ ಬರಹಗಾರರು ಈ ಶಮ ಎಂಬ ಪದವನ್ನು ಯಾವ್ಯಾವ ರೀತಿಯಲ್ಲಿ ಉಪಯೋಗಿಸಿದ್ದಾರೆಂದು ನೋಡಿಕೊಳ್ಳೋಣ. ಕೇಳಿಸಿಕೊಳ್ಳುವುದು ಎಂದರೆ ಕೇವಲ ಶಬ್ದ ತರಂಗಗಳು ಕಿವಿಯೊಳಗೆ ಹಾದು ಹೋಗಲು ಬಿಡುವಂಥದ್ದಲ್ಲ. ಹಿಬ್ರಿಯ ಭಾಷೆಯಲ್ಲಿ ಶಮ ಎಂದರೆ ಗಮನ ಹರಿಸು ಅಥವಾ ದೃಷ್ಟಿ ಹರಿಸು ಎಂಬರ್ಥವೂ ಕೂಡ ಇದೆ. ತನ್ನ ಗಂಡನಾದ ಯಾಕೋಬಿನಿಂದ ಅಲಕ್ಷ್ಯಗೊಳಗಾದ ಲೇಯಳು ಮಗುವನ್ನು ಹೆತ್ತಾಗ ಅವನಿಗೆ ಸಿಮಿಯೋನನು ಎಂದು ಹೆಸರಿಟ್ಟಳು. ಹಿಬ್ರಿಯ ಭಾಷೆಯಲ್ಲಿ ಅದು ಸಿಮ್ ಓನ್ ಅಂದರೆ ನಾನು ಅಲಕ್ಷ್ಯಕ್ಕೊಳಗಾಗಿರುವುದನ್ನು ಕರ್ತನು ಕೇಳಿಸಿಕೊಂಡಿದ್ದಾನೆ. ಶಮ ಎಂದರೆ ಕೇಳಿಸಿಕೊಂಡು ಅದರ ಮೇಲೆ ಗಮನ ಹರಿಸುವುದಕ್ಕಿಂತಲೂ ಹೆಚ್ಚಿನದು. ನೀವು ಕೇಳಿಸಿಕೊಳ್ಳುವಂಥದ್ದಕ್ಕೆ ಸ್ಪಂದಿಸಬೇಕು ಎಂಬರ್ಥವೂ ಕೂಡ ಅದಕ್ಕಿದೆ. ಹಾಗಾಗಿಯೇ ಕೀರ್ತನೆಗಳ ಪುಸ್ತಕದಲ್ಲಿ ಸಹಾಯಕ್ಕಾಗಿ ಮೊರೆಯಿಡುವಾಗ ದೇವರೇ ಕೇಳು ಎಂದು ಬೇಡಿಕೊಳ್ಳುವುದರೊಂದಿಗೆ ಪ್ರಾರಂಭವಾಗುತ್ತವೆ. ಕೀರ್ತನೆ 27:7ನೇ ವಾಕ್ಯದಲ್ಲಿ ಹೇಳಿರುವಂತೆ, ಯೆಹೋವನೇ, ನಾನು ಕೂಗುವ ಸ್ವರವನ್ನು ಕೇಳಿರಿ, ನನ್ನನ್ನು ಕರುಣಿಸಿ ಉತ್ತರವನ್ನು ಕೊಡಿರಿ. ಹಾಗಾಗಿ ದೇವರನ್ನು ಶಮ ಅಥವಾ ಕೇಳಿರಿ ಅನ್ನುವಾಗ ಏನನ್ನಾದರೂ ಮಾಡಬೇಕೆಂದು ದೇವರನ್ನು ನಾವು ಬೇಡಿಕೊಳ್ಳುವವರಾಗಿದ್ದೇವೆ. ದೇವರು ನಮಗೆ ನನ್ನ ಮಾತನ್ನು ಕೇಳಿರಿ ಅನ್ನುವಾಗಲೂ ಅದೇ ಕಾರ್ಯವು ಅನ್ವಯಿಸುತ್ತದೆ. ಉದಾಹರಣೆಗೆ, ಇಸ್ರಾಯೇಲ್ ಜನರು ಸೀನಾಯಿ ಬೆಟ್ಟದ ಬಳಿಗೆ ಬಂದಾಗ ದೇವರು ಅವರಿಗೆ, ನೀವು ನನ್ನ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ನನ್ನ ಒಡಂಬಡಿಕೆಯನ್ನು ಕಾಪಾಡಿಕೊಂಡರೆ ನೀವು ಎಲ್ಲಾ ಜನಾಂಗಗಳಲ್ಲಿ ನನಗೆ ಸ್ವಕೀಯ ಜನರಾಗುವಿರಿ. ವಿಮೋಚನಾ ಕಾಂಡದಲ್ಲಿ ಈ ವಾಕ್ಯದ ಕುರಿತು ಎರಡು ಆಸಕ್ತಿಕರವಾದ ವಿಷಯಗಳಿವೆ. ಹಿಬ್ರಿಯ ಭಾಷೆಯಲ್ಲಿ ಈ ವಾಕ್ಯದಲ್ಲಿ ಒತ್ತಿ ಹೇಳುವುದಕ್ಕಾಗಿ ಎರಡೆರಡು ಸಾರಿ ಶಮ ಎಂಬ ಪದವನ್ನು ಬಳಸಿದ್ದಾರೆ. ನೀವು ಶಮ ಶಮ ಎಂದರೆ ಶ್ರದ್ಧೆಯಿಂದ ಕೇಳಿರಿ ಎಂದರ್ಥ. ದೇವರ ದೃಷ್ಟಿಯಲ್ಲಿ ಕೇಳಿಸಿಕೊಳ್ಳುವುದು ಎಂದರೆ ಪ್ರಾಥಮಿಕವಾಗಿ ಒಡಂಬಡಿಕೆಯನ್ನು ಕೈಗೊಂಡು ನಡೆಯುವುದಕ್ಕೆ ಸಮಾನ ಎಂಬುದನ್ನು ಗಮನಿಸಬೇಕು. ಹಾಗಾಗಿ ದೇವರು ಜನರಿಗೆ ಶಮ ಅಥವಾ ಕೇಳಿಸಿಕೊಳ್ಳಿರಿ ಎಂದು ಹೇಳಿದರೆ ಅವರು ಕೇಳಿಸಿಕೊಂಡು ವಿಧೇಯರಾಗಬೇಕು ಎಂದರ್ಥ. ಇದುವೇ ಶಮ ಎಂಬ ಪದದಲ್ಲಿರುವ ವಿಶೇಷತೆ. ಪ್ರಾಚೀನ ಇಬ್ರಿಯ ಭಾಷೆಯಲ್ಲಿ ವಿಧೇಯನಾಗು ಎಂಬುದಕ್ಕೆ ಬೇರೆ ಯಾವ ಪದವಿಲ್ಲ. ಇದಕ್ಕೆ ನಿನಗಿಂತ ಹೆಚ್ಚು ಜ್ಞಾನವುಳ್ಳವರ ಅಥವಾ ನಿನ್ನ ಮೇಲೆ ಅಧಿಕಾರವುಳ್ಳವರ ಬಯಕೆಯನ್ನು ಈಡೇರಿಸುವುದು ಎಂದರ್ಥವಿದೆ. ಸತ್ಯವೇದದಲ್ಲಿ ನೀನು ಯಾರಿಗಾದರೂ ನಿನ್ನ ಮಾತನ್ನು ಕೇಳಿ ಅದರಂತೆ ಮಾಡುತ್ತೇನೆ ಎಂದು ಹೇಳುವುದಕ್ಕೆ ಒಂದೇ ಒಂದು ಪದವನ್ನು ಬಳಸಿದರೆ ಸಾಕು. ಹಿಬ್ರಿಯ ಭಾಷೆಯಲ್ಲಿ ಕೇಳಿಸಿಕೊಳ್ಳುವುದು ಮಾಡುವುದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಆದ್ದರಿಂದಲೇ ಇಸ್ರಾಯೇಲರ ಚರಿತ್ರೆಯಲ್ಲಿ ಜನರು ದೇವರ ಒಡಂಬಡಿಕೆಯ ನಿಯಮಗಳನ್ನು ಮೀರಿ ನಡೆದಾಗ ಪ್ರವಾದಿಗಳು ಹೇಳಿದ್ದೇನೆಂದರೆ, ಅವರಿಗೆ ಕಿವಿಗಳಿವೆ, ಆದರೂ ಅವರು ಕೇಳಿಸಿಕೊಳ್ಳುವುದಿಲ್ಲ. ಇಸ್ರಾಯೇಲರ ಕೇಳಿಸಿಕೊಳ್ಳುವಿಕೆ ಚೆನ್ನಾಗಿಯೇ ಇತ್ತು, ಆದರೆ ಅವರು ನಿಜವಾಗಿ ಕೇಳಿಸಿಕೊಳ್ಳುತ್ತಿರಲಿಲ್ಲ. ಇಲ್ಲದಿದ್ದರೆ ಅವರು ಬೇರೆ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದರು. ಕಡೆಯದಾಗಿ ಸತ್ಯವೇದದಲ್ಲಿ ಕೇಳಿಸಿಕೊಳ್ಳುವುದು ಅಂದರೆ ನಿನ್ನೊಂದಿಗೆ ಮಾತನಾಡುವ ವ್ಯಕ್ತಿಯನ್ನು ಗೌರವಿಸುವುದು, ಅವರು ಹೇಳುವಂಥದ್ದನ್ನು ಮಾಡುವುದು. ನಿಜವಾಗಿ ಕೇಳಿಸಿಕೊಳ್ಳುವುದರಲ್ಲಿ ಪ್ರಯತ್ನವು ಕಾರ್ಯಗತ ಮಾಡುವುದು ಅಡಕವಾಗಿದೆ. ಇದುವೇ ಹಿಬ್ರಿಯ ಪದವಾದ ಶೆಮಾ.